ಕೋಲ್ಕತ್ತಾದಲ್ಲಿ ನಡೆದ ಡಾಕ್ಟರ್ ಮೌಮಿತಾ ಮೇಲೆ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ಇಳಕಲ್ ನಗರದ ಐಎಂಎ ವೈದ್ಯರು, ವೈದ್ಯಕೀಯ ವಿದ್ಯಾರ್ಥಿಗಳು, ಆಯುಷ್ ವೈದ್ಯರು ಸೇರಿದಂತೆ ಇಳಕಲ್ ನಗರದ ವಿವಿಧ ಸಂಘಟನೆಗಳು ಇಳಕಲ್ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ನಗರದ ಬಸವೇಶ್ವರ ವೃತ್ತದಿಂದ ಕಂಟಿ ಸರ್ಕಲ್ವರೆಗೆ ಪಾದಯಾತ್ರೆಯ ಮೂಲಕ ಪ್ರತಿಭಟನೆಯನ್ನು ಮಾಡಲಾಯಿತು. ಕಂಟಿ ಸರ್ಕಲ್ನಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿದ ವೈದ್ಯರು ಡಾಕ್ಟರ್ ಮೌಮಿತಾ ಭಾವಚಿತ್ರಕ್ಕೆ ಕ್ಯಾಂಡಲ್ ದೀಪ ಹಚ್ಚಿ ಆತ್ಮಕ್ಕೆ ಶಾಂತಿ ಕೋರಿದರು.
ಘಟನೆ ನಡೆದಿದೆ ಕೋಲ್ಕತ್ತಾದಲ್ಲಿ. ಒಬ್ಬ ವೈದ್ಯ ರಹಿತ ವೈದ್ಯಲ್ಲಿ ನಿರತರಾಗಿರಂತ ವೃತ್ತಿಯಲ್ಲಿ ನಿರತರಾಗಿಂತ ವೈದ್ಯರ ಮೇಲೆ ಹಲ್ಲೆ ಆಗಿದೆ. ಆಮೇಲೆ ಮರ್ಡರ್ ಕೂಡ ಆಗಿದೆ. ತುಂಬಾ ಹೀನಾಯವಾಗಿ ಅವಳನ್ನ ಸಾಯಿಸಿದ್ದಾರೆ. ಅದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡೋದ್ ಮಾಡ್ತೀವಿ. ಆಮೇಲೆ ಆ, ಸಾರ್ವಜನಿಕರು ಕೂಡ ಡಾಕ್ಟರ್ಸ್ಗೆ ಸಪೋರ್ಟ್ ಮಾಡ್ಬೇಕಂತ ನಾನು ಕೋರ್ತೀನಿ. ಆಮೇಲೆ ನಾವು ಡಾಕ್ಟರ್ ವೃತ್ತಿ ಅಂದ್ರೆ ಹೆಂಗಿರುತ್ತೆ ಅಂದ್ರೆ, ಹಗಲು ರಾತ್ರಿ ಕೆಲಸ ಮಾಡ್ತೀವಿ. ಸೊ ರಾತ್ರಿ ಒಬ್ಬಂಟಿ ಆಗಿ ಎಷ್ಟೊಂದ್ ಸರ್ತಿ ನಾವು ಎಲ್ಲಾ ಆಸ್ಪತ್ರೆಗಳಲ್ಲಿ, ಸರ್ಕಾರ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸ್ಬೇಕಾದ್ರೂ ಕೂಡ ರಾತ್ರಿ ಒಬ್ರೊಬ್ರೇ ಅಡ್ಡಾಡ್ತಿರ್ತೀವಿ. ಸೊ ಅವಾಗ ಮಹಿಳೆ ವೈ ಮಹಿಳಾ ವೈದ್ಯರಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ಹೆಂಗ ಅವರು ಇದನ್ ಮಾಡೋದು? ಸೊ ಈಗ ಹೆಣ್ಮಕ್ಳು ಮುಂದ್ ಬರ್ಲಿ, ಓದಿ ಡಾಕ್ಟರ್ ಆಗ್ಲಿ, ಸೇವೆ ಮಾಡ್ಲಿ ಅಂತ ಹೇಳಿ ಉದ್ದೇಶದಿಂದ ಅವ್ರ ತಂದೆ ತಾಯಿ ಅವ್ರನ್ನ ಕಳ್ಸಿರ್ತಾರೆ. ಈ ತರ ಆಗ್ಬಿಟ್ರೆ ಮುಂದೆ ಮೋಸ್ಟ್ಲಿ ಯಾವ ತಂದೆ ತಾಯಿನೂ ಅವ್ರ ಮಗಳಿಗೆ ಡಾಕ್ಟರ್ ಆಗ್ಲಿ, ಒಂದು ವೈದ್ಯ ವೃತ್ತಿಯಲ್ಲಿ ತೊಡಗ್ಲಿ, ಜನರ ಸೇವೆ ಮಾಡ್ಲಿ ಅಂತ ಬಯಸೋದಿಲ್ಲ. ಸೊ ಅದಕ್ಕಾಗಿ ನಾ ಎಲ್ಲರಿಗೂ ವಿನ- ವಿನಂತಿ ಮಾಡೋದು ಏನಂದ್ರೆ, ಆ, ಸಾರ್ವಜನಿಕರು ಕೂಡ ವೈದ್ಯರ ಸಪೋರ್ಟ್ ಮಾಡ್ಬೇಕು. ನಾವು ಇದ್ರ ಇದ್ರ ಸಲುವಾಗಿ ಏನೈತಿ, ಈ ಕೇಸ್ ಸಲುವಾಗಿ ನ್ಯಾಯ ಸಿಗೋವರೆಗೇನು ಹೋರಾಟ ಮಾಡ್ಬೇಕಂತ ನಾ ಕೇಳ್ತೀನಿ.
ಇವರ ವಿರುದ್ಧ ಕಠಿಣ ಕ್ರಮ ತಗೊಳ್ಬೇಕು, ಕ್ರಮ ತಗೊಳ್ಬೇಕು. ಅದನ್ನ ನಡೆಯಂಗಿಲ್ಲ. ಕಠಿಣ ಕ್ರಮ ಅನ್ನೋದಕ್ಕಿಂತ ಏನೈತಿ, ಶೂಟ್ ಅಂಡ್ ಸೈಟ್, ಅಲ್ಲಿಂದ ಅಲ್ಲೇ ಎನ್ಕೌಂಟರ್ ಮಾಡ್ಬೇಕು. ಇಲ್ಲ ಹ್ಯಾಂಗ್ ಮಾಡಿ ಇನ್ನೊಮ್ಮೆ ಇಂಥ ಕೃತ್ಯ ಮಾಡಬಾರ್ದಂತೇಳಿ ಜಗತ್ತಿಗೆ ತೋರಿಸ್ಬೇಕು ಅನ್ನೋದೊಂದು ನಮ್ಮ ರಿಕ್ವೆಸ್ಟ್ ಅನ್ನು ಸರ್ಕಾರಕ್ಕೂ ಮಾಡ್ತೀವಿ ನಾವೆಲ್ಲ. ನಮ್ಮ ಮಹಿಳೆಯರ ರಕ್ಷಣೆ ಮಾಡ್ರಿ ಅಂತೇಳಿ ಎಲ್ಲಾ ರಾಜ್ಯ ಸರ್ಕಾರದವ್ರಿಗೂ ಕೇಂದ್ರ ಸರ್ಕಾರದವ್ರಿಗೂ ಮನವಿ ಸಲ್ಲಿಸ್ತಾ, ನಮ್ಮ ರಾ ನಮ್ಮ ದೇಶದ ಎಲ್ಲಾ ವೈದ್ಯಕೀಯ ಸಂಘಟನೆ ಪರವಾಗಿ, ಸಾಮಾನ್ಯ ಜನಸಾಮಾನ್ಯರ ಪರವಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ ಅಂತ ಹೇಳ್ತಾ ನನ್ನೊಂದೆರಡು ಮಾತು ಮುಗಿಸ್ತೀನಿ.